ಚಿತ್ರಲೇಖ ಅಮ್ಮ, ಚಿತ್ರಲೇಖ ಅಮ್ಮ.
ಪೇಷಂಟ್ಗೆ ಇನ್ನೂ ಎಚ್ಚರ ಆಗಿಲ್ವಾ? ಇದೆಂತ ಆಯಿತು? ಆ ನಾನು ಆಪ್ರೇಷನ್ ಮಾಡಿ ಇಷ್ಟೊತ್ತಾಗಿದೆ, ಇನ್ನೂ ಎಚ್ಚರ ಬಂದಿಲ್ಲ ಅಂದರೆ ಹೇಗೆ? ನಾನು ಕೊಟ್ಟಿರೋ ಟ್ರೀಟ್ಮೆಂಟು ವರ್ಕ್ ಆಗಿದೆಯಾ ಇಲ್ವಾ? ನನಗೆ ತುಂಬ ಭಯ ಆಗ್ತಿದೆಯಲ್ಲ. ಛೇ ಛೇ ಛೇ, ಪಾಪ ಹೊರಗಡೆ ಇವ್ರ ಹೆಂಡತಿ ಮತ್ತು ಅವ್ರ ಅಜ್ಜಿ ಅವರಮ್ಮ ತುಂಬ ಕೂಗಾಡ್ತಿದ್ದಾರೆ. Oh God, please help me. ಈ ಜೀವ ತುಂಬ ಇಂಪಾರ್ಟೆನ್ಸು ಅನ್ಸುತ್ತೆ ಎಲ್ರಿಗೂ. ದಯವಿಟ್ಟು ನಾನು ಮಾಡಿರೋ ಆಪ್ರೇಷನ್ನು ಸಕ್ಸಸ್ ಆಗಲಿ. Please help me God, please help me. Save ಮಾಡು ದೇವ್ರೆ. ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ. ಏನಾದರೂ ಮಾತಾಡಿದ್ರ? ಈ ನರ್ಸ್ಗೆ ಇಲ್ಲೇ ಬಂದು ನಿಂತ್ಕೊಳ್ಳಮ್ಮ ಅಂತ ಹೇಳಿದ್ದೀನಿ. ಅದೇನು ಫೋನ್ ಬರುತ್ತೋ ಗೊತ್ತಿಲ್ಲ. ಹಾಂ, ಇದೊಂಥರ ಹುಚ್ಚು ಅನಿಸುತ್ತೆ. ನಾನು ಹೇಳಿದ್ದೀನಿ ಹಾಸ್ಪಿಟಲಲ್ಲೆಲ್ಲ ಜಾಸ್ತಿ ಫೋನ್ ಇಟ್ಕೊಂಡು ತಿರ್ಗಾಡಬೇಡಿ ಕಣ್ರಮ್ಮ ಅಂತ. ಏನೇ ಇದ್ರೂ ಎಮರ್ಜೆನ್ಸಿಗೆ ಲ್ಯಾಂಡ್ಲೈನಿಗೆ ಫೋನ್ ಬರುತ್ತೆ, ಅವಾಗ ಪಿಕ್ ಮಾಡ್ಕೊಳ್ಳಿ, ಮೊದಲು ಪೇಷಂಟ್ ಕಡೆ ಗಮನ ಇರಲಿ ಅಂತ. ನಾನು ಈ ಕಡೆ ಅವ್ರ ಕೆಲಸನೂ ನಾನೇ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಚಿತ್ರಲೇಖ ಅಮ್ಮ, ಅಮ್ಮ.
Oh my God, oh my God, ಹಾಂ, ನಾನು ಕೊಟ್ಟಿರೋ ಟ್ರೀಟ್ಮೆಂಟು ತುಂಬ ವರ್ಕ್ ಆಗಿದೆ. ಓ ಗಾಡ್, ತುಂಬ thanks. ಹಾಂ, ಈ ಹುಡುಗನ ಪ್ರಾಣನ ಉಳಿಸಿದ್ದಕ್ಕೆ ನನಗಂತೂ ತುಂಬ ಖುಷಿ ಆಗ್ತಿದೆ. ಈ ಖುಷಿನ ಹೊರಗಡೆ ಹೋಗಿ ಹೇಳಿದ್ರೆ ಅವರು ತುಂಬ ಖುಷಿ ಪಡ್ತಾರೆ. ಅಯ್ಯೋ ದೇವ್ರೇ, ಹ್ಞೂ ತುಂಬ thanks ಅಪ್ಪ. ಒಟ್ಟಿನಲ್ಲಿ ಈ ಹುಡುಗನ ಪ್ರಾಣನ ಉಳಿಸಿದ್ದಕ್ಕೆ ನನ್ನ ಕಡೆಯಿಂದಲ್ಲ, ಅವ್ರ ಮನೆಗೆ ಇವ್ರ ಕಡೆಯಿಂದನೂ ತುಂಬ ಅದೇನಂತಾರಲ್ಲ, ದೇವ್ರ ಜೊತೆನೂ ಲಕ್ ಅನ್ನೋದು ಇರಬೇಕು ಅಂತ. ನಾವೇನೇ ಟ್ರೀಟ್ಮೆಂಟ್ ಕೊಟ್ರು ನಿನ್ನ ಕೊಡೋ ಟ್ರೀಟ್ಮೆಂಟ್ ಮುಂದೆ ನಮ್ದೇನೂ ಇಲ್ಲಪ್ಪ, ಎಲ್ಲ ವಿಸ್ಮಯ ಅಷ್ಟೇ. ಇದೇ ಖುಷಿನ ಹೊರಗಡೆ ಹೋಗಿ ಹೇಳ್ತೀನಿ ಹೇಳ್ತೀನಿ.
ನನ್ನ ಮಗನಿಗೆ ಈ ಥರ ಆಗ್ಬಾರ್ದಿತ್ತು ಕಣವ, ಈ ಥರ ಆಗ್ಬಾರ್ದಿತ್ತು. ನನ್ನ ಮಗ ಯಾರಿಗೂ ಕೆಟ್ಟದನ್ನ ಬಯಸಿದಿಲ್ಲ. ಯಾಕವ್ವ ನನ್ನ ಮಗನಿಗೆ ಇಷ್ಟು ತೊಂದರೆ ಮೇಲೆ ತೊಂದರೆ ಅಂತ ಬರ್ತೈತೆ? ನಾನು ಏನಪ್ಪ ಮಾಡಿದ್ದೆ? ಅಯ್ಯೋ ದೇವರಿಗೆ, ನಿನಗೆ ಮಾಡ್ಬೇಕಾರೋ ಕರ್ತವ್ಯ ಎಲ್ಲ ಮಾಡಿದ್ನಲ್ಲಪ್ಪ. ಮನೇಲಿ ದೀಪ ಹಚ್ಚಲ್ವಾ, ಹೂ ಇಡಲ್ವಾ, ಹಣ್ಣು ಇಡಲ್ವಾ? ನಿನಗೋಸ್ಕರ ಹರಕೆನೆಲ್ಲ ಕಟ್ಕೊಂಡು ನನ್ನ ಮಕ್ಳು ಮರಿನ ನಿನ್ನ ಸನ್ನಿಧಾನಕ್ಕೆ ಕರ್ಕೊಂಡು ಬಂದು ನಂದೇನೇನು ಸೇವೆ ಇರುತ್ತೋ ಅದನ್ನೆಲ್ಲ ತೀರ್ಸಿಲ್ವೇನಪ್ಪ ತಂದೆ. ನನ್ನ ಮಗನಿಗೆ ಯಾಕಪ್ಪ ಇಂಥ ಕರುಣೆ ತೋರಿಸ್ತಾ ಇಲ್ಲ ನೀನು? ನಾನು ಯಾಕಪ್ಪ ನಾನು ಇಷ್ಟೊಂದು ಹೊಟ್ಟೆ ಉರಿಸ್ತಾ ಇದೆಯಾ? ಚಿಕ್ಕ ವಯಸ್ಸಲ್ಲಿ ನೋಡಿದ್ರೆ ಅವ್ರ ಅಪ್ಪನ ಕಿತ್ಕೊಂಡೆ, ಬರ್ಬಾರ್ದು ಕಷ್ಟ ಎಲ್ಲ ಕೊಟ್ಟೆ, ಏನು ಇವಾಗ ಏನೋ ಚೆನ್ನಾಗಿತ್ತು ಅಂತ ಆಸೆ ಪಡ್ತಿರ್ಬೇಕಾದ್ರೆ ನನ್ನ ಮಗನ್ನ ಕಿತ್ಕೊಳ್ಳೋ ನೋಡ್ತಿದ್ಯಾ ನೀನು? ನೀನಂತೂ ನನ್ನ ಮಗನಿಗೆ ಏನಾದ್ರೂ ತೊಂದರೆ ಕೊಡ್ತು ಅಂದ್ರೆ ನಮ್ಮ ಮನೇಲಿ ನಿನ್ನನ್ನು ಇರೋದಕ್ಕೆ ಯಾವ ಮೂಲೆಯಲ್ಲೂ ಕೂಡ ನಿನಗೆ ಜಾಗ ಕೊಡಲ್ಲ ನಾನು, ಕೊಡಲ್ಲ. ಹೌದತ್ತೆ ಹೌದು, ಜೀವನಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಎಷ್ಟು ಒಳ್ಳೆಯವನು, ಒಳ್ಳೆಯವನಿಗೆ ಈ ಥರ ಆಗುತ್ತೆ ಅಂದ್ರೆ ಅಯ್ಯೋ ದೇವ್ರೇ, ನಾವು ಇನ್ ಬದುಕಿದ್ದು ಏನ್ ಪ್ರಯೋಜನ ಅನ್ನಂಗೆ ಆಗ್ಬಿಟ್ಟಿದ್ದೆ. ಇಲ್ಲ, ನಾನು ಅಳ್ಬಾರ್ದು, ನಾನು ಅಳ್ಬಾರ್ದು. ನನ್ನ ಹತ್ರ ಹಾ ಈ ಅಜ್ಜಿಗೆ ಅಮ್ಮನಿಗೆ ತುಂಬ ನೋವಾಗತ್ತೆ. ನಾನು ಈ ಮನೆ ಗಂಡ್ಮಗನ ರೀತಿ ಇದ್ದು ಜೀವ ಹೇಗಿದ್ನೋ ಹಾಗೆ ಇವರಿಬ್ರು ನೋಡ್ಕೋಬೇಕು. ಜೀವ ಹುಷಾರಾಗೋವರೆಗೂ ಈ ಇವರಿಬ್ರು ಜವಾಬ್ದಾರಿ ನಂದು. ಹಾ, ಅಜ್ಜಿ ಹೇಳ್ಕೊಟ್ಟಿದ್ದಾಳೆ, ಮನೇಲಿ ನೂರ ಎಂಟು ಕಷ್ಟ ಇರ್ಬೋದು, ಎಲ್ಲನೂ ಸಹಿಸ್ಕೊಂಡು ಹೋಗ್ಲೇಬೇಕು. ಹಾ, ಜೀವನ ಇಲ್ದಿದ್ದಾಗ ನೀನು ನೋಡ್ಕೋಬೇಕು ಅಂತಾನೂ ಕೂಡ ಹೇಳ್ಕೊಟ್ಟಿದ್ದಾಳೆ. ಆದ್ರೆ ಅದು ಇಷ್ಟು ಬೇಗ ಬರುತ್ತೆ ಅಂತ ನನ್ ಕನ್ಸು ಮನ್ಸನ್ನು ಅನ್ಕೊಂಡಿದ್ದಿಲ್ಲ.
ನನ್ನ ಹತ್ರ ಇವರಿಬ್ರು ಸಂಕಟ ಪಡ್ತಾರೆ, ಇನ್ನೂ ತುಂಬಾ ತೊಂದರೆ ಆಗುತ್ತೇನೋ. ಇಲ್ಲ ಇಲ್ಲ, ನಾನು ಅಳಬಾರ್ದು. ಜೀವನ್ಗೆ ಏನು ತೊಂದರೆ ಆಗಲ್ಲ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗೋದು, ಯಾವತ್ತಿದ್ರು ಕೆಟ್ಟದಾಗಲ್ಲ. ಜೀವನ್ ಇಷ್ಟು ಬೇಗ ನನ್ನನ್ನಂತೂ ಬಿಟ್ಟು ಹೋಗಲ್ಲ, ನನಗೆ ಗೊತ್ತು, ನಂಗೆ ತುಂಬಾ ನಂಬಿಕೆ ಇದೆ. ದೇವ್ರೆ, ನೀನಿರೋದೇ ನಿಜ ಆದ್ರೆ ನನ್ನ ಗಂಡನ್ನ ದಯಮಾಡಿ ಒಪ್ಪಿಸು, ನಮ್ಮ ಜೊತೆ ನೆಮ್ಮದಿ ಆಗಿರೋ ಥರ ಕಳಿಸ್ಬಿಡು, ನನ್ಗಷ್ಟೇ ಸಾಕು. ನಾನು ಯಾವತ್ತೂ ನಾನು ನಿನ್ನ ಹತ್ರ ಬಂದು ನನಗೆ ಹತ್ಕೊಡು ಇತ್ಕೊಡು ಅಂತ ನಾನು ಕೇಳಿದ್ದಿಲ್ಲ. ಜೀವನ ಬಿಟ್ರೆ ಇವಾಗ ನಂಗೆ ಜೀವನ್ ಬೇಕು, ನಂಗೆ ಜೀವನ್ ಮಾತ್ರ ಬೇಕು. ನನ್ನ ನನ್ನ ಖುಷಿ, ನನ್ನ ಆರೋಗ್ಯ ಎಲ್ಲ ಒಂದರಲ್ಲೇ ತುಂಬಿಕೊಂಡಿದ್ದೆ. ಅವ್ನು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ ಅನ್ನೋ ನಂಬಿಕೆ ನನಗಿದೆ. ದಯಮಾಡಿ ನನಗೆ ಜೀವನ ಉಳಿಸ್ಕೊಡಪ್ಪ. ಅಯ್ಯೋ ಕೂಸ್ಕೊಳ, ಅಳ್ಬೇಡಿ ಕಣ್ರಪ್ಪ, ಅಳ್ಬೇಡಿ, ಸುಮ್ಕೆ ಇರಿ, ಏನು ಆಗಕ್ಕಿಲ್ಲ ನನ್ನ ಮೊಮ್ಮಗನ್ಗೆ. ನನ್ ನಂಬಿಕೆ ಐತೆ, ಸಾನೆ ನಂಬಿಕೆ ಐತೆ, ಸುಮ್ಕಿರವ, ಅಳ್ಬೇಡ್ರಿ ಇಬ್ರುವೇ. ಹೌದು ಅಜ್ಜಿ ಹೌದು, ನಾನು ಅಳಲ್ಲ, ನಾನು ಅಳಲ್ಲ, ನನ್ನ ಹತ್ರ ಜೀವನ್ಗೆ ಇಷ್ಟ ಆಗಲ್ಲ, ನಾನು ಅಳೋದಿಲ್ಲ. ಅತ್ತೆಮ್ಮ ಅಳ್ಬೇಡಿ, ಅತ್ತಮ್ಮ ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ನಾನು ದೇವಸ್ಥಾನಕ್ಕೂ ಹೋಗಿದ್ದು ಬಂದೆ, ನೋಡೋಣ ಡಾಕ್ಟ್ರು ಏನು ಹೇಳ್ತಾರೋ. ದೇವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು ಬಂದಿದ್ದೀನಿ, ಏನು ಆಗಲ್ಲ ಅತ್ತಮ್ಮ, ನೀವು ಅಳಬೇಡಿ. ನೀವು ಹತ್ರ ನನಗೆ ಜಾಸ್ತಿ ನೋವಾಗುತ್ತೆ, ಜೀವನ ನಿಮ್ಮಲ್ಲಿ ನೋಡ್ತೀನಿ ಅತ್ತಮ್ಮ. ನೀವು ಹತ್ರ ಅವನೇ ಹತ್ತಂಗಾಗತ್ತೆ, ಅಳಕ್ ಹೋಗ್ಬಿಡಿ ನೀವು. ಅದೆಂಗವ ಅಳ್ದನೆ ಇರಕದ್ದು, ಇದು ಮನ್ಸ್ರ ಜೀವ ಕಣವ. ಹೃದಯ ಅನ್ನೋದಿರಲ್ವಾ, ಸಂಕಟ ಅನ್ನೋದಿರಲ್ಲ, ನೋವು ಅನ್ನೋದಿರಲ್ವಾ ಹೇಳು. ನೋವನ್ನ ಎಷ್ಟು ಅಂತ ಬಚ್ಚಿಡಕ್ಕಾಗತ್ತೆ? ಏನೋ ಬ್ಯಾರದಾಗಿದ್ರೆ ಏನೋ ಸಂಕಟನ ಹೊಟ್ಟೆ ಒಳಗಡೆ ಹಾಕೊಂಡು ಬಚ್ಚಿಟ್ಕೋಬೋದು, ಇದು ಬಚ್ಚಿಟ್ಕೊಳಕ್ಕಾಗ್ದಿರೋ ಸಂಕಟ ಕಣವ. ನನ್ನ ಸಂಕಟ ನನ್ನ ಮಗನಿಗೆ ಏನೋ ಆಗ್ಬಾರ್ದು ಶಿವ. ಮಗ ಅವಳು ಸಮಾಧಾನವಾಗಿ ಅವಳೆ ಕಣವ. ಬಂದು ತವಿಂದ ಒಂದು ಸಮನೆ ಹಂಗಳ್ಕೊಂಡು ಬಂದಿದ್ಯಲ್ಲ ತಾಯಿ, ಏನಾರ ಹೆಚ್ಚು ಕಮ್ಮಿ ಆದ್ರೆ ಆ ಅವನೇ ನೋಡಕ್ಕದ್ದು ನಿನ್ನೆ ನೋಡಕ್ಕದ್ದು. ಸುಮ್ಕಿರವ, ಸುಮ್ಕಿರು, ಏನಾಗಕ್ಕಿಲ್ಲ, ಏನಾಗಕ್ಕಿಲ್ಲ ಕಣ್ತಾಯಿ, ಸುಮ್ಕೆ ಇರವ.
ಆಗ್ಬೇಕಾಗಿದ್ದೆ ನಿನ್ಗೆಲ್ಲ. ಆ ಆ ನನ್ನ ಮಗ ಗೊಟ್ಟಕ್ಕಂದ್ರೆ ನನಗಿವತ್ತು ಪಟಾಕಿ ಹೊಡೆದಷ್ಟೇ, ದೀಪಾವಳಿ ಹಬ್ಬ ಮಾಡ್ದಷ್ಟೇ ತುಂಬ ಖುಷಿಯಾಗತ್ತಪ್ಪ. ಆಹಾ, ಏನು ಅನ್ಕೊಂಡಿದ್ದ? ಹಾಂ ಹಾಂ, ಹೆಂಡ್ತಿ ಜೊತೆ ಹೆಂಡ್ತಿ ಜೊತೆ ಕಿಲ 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 ಅಂತ ನಕ್ಕೊಂಡು ನಕ್ಕೊಂಡೇನು ಡ್ಯಾನ್ಸ್ ಮಾಡ್ಕೊಳ್ಳೋದೇನು, ಹಾಡು ಹೇಳೋದೇನು. ಇವತ್ತು ನೋಡಿದ್ರೆ ಹಾಂ ಹಾಂ ನೋಡಿದ್ರೆ ಹಾಸ್ಪಿಟ್ಲಲ್ಲಿ ಬಿದ್ದವನೆ, ಎಣ ಬಿದ್ದಂಗೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಎಣ ಆದರೂ ಆಗ್ಬೋದೇನೋ. ಹಾಂ, ಹೊಗೆ ಹಾಕಿಸ್ಕೊಂಡ್ರೆ ನನಗಿನ್ನೂ ಆರಾಮಾಗೈತೈತೆ. ಇವಳನ್ನ ನನ್ನ ದಾರಿಗೆ ಹೆಂಗೆ ಕರ್ಕೊಂಬರ್ಬೇಕು ಅಂತ ನನಗೆ ಗೊತ್ತೈತೆ. ಹಾಂ, ಇವಳು ತುಂಬ ಓವರಾಗಿ ಆಡ್ತಿದ್ಲು. ಇವನೇ ನನ್ನ ಗಂಡ ಚಂದ್ರ ಬಂಗಾರ ಅಂತ. ಏನು ಈ ಹಳ್ಳಿಲಿ ಇವನುಗಳು ಗಂಡ ಓದರಷ್ಟು ಇನ್ಯಾರು ಓದೇ ಇಲ್ಲ. ಆ ಬಿಲ್ಡಪ್ ಕೊಡ್ತಾಳೆ ಬಿಲ್ಡಪ್ಪ ಇವಳುವೆ. ನೋಡೇ ಚಿತ್ರಲೇಖ, ಹಾಂ ಅದೇ ನನ್ನನ್ನು ಆಸೆ ಪಟ್ಟಿದ್ರೆ ಆಸ್ತಿ ಅಂತಸ್ತು ಮನೆ, ನಿನಗೆ ಹಾಳು ಕಾಳು ಎಲ್ಲರೂ ಎಲ್ಲರೂ ಸಿಗ್ತಿದ್ರು. ಹ್ಞೂ ಆವಾಗ ನಾನು ಇಷ್ಟಪಟ್ಟದಂಗೆ ನೀನು ನನಗೆ ಸಿಗ್ತಿದ್ದೆ. ನೀನು ಇಷ್ಟಪಟ್ಟೋದನ್ನೆಲ್ಲ ಚಿಟ್ಕೆ ಚಿಟ್ಕೆ ಹೊಡೆಯೋಷ್ಟರಲ್ಲಿ ನೀನು ಮುಂದೆ ತಂದು ನಿಲ್ಲಿಸ್ತಿದ್ದೆ ಕಣೇ. ಆದರೆ ಏನು ಮಾಡೋಕ್ಕಾಗತ್ತೆ, ನೀನೇ ಒಪ್ಕೊಂಡಿಲ್ಲ. ಈ ಪರಿಸ್ಥಿತಿಗೆ ನೀನೂ ಒಂಥರ ಕಾರಣನೇ. ಹಾಂ, ನಿನ್ನಿಂದ ಅವನ ಜೀವ ನಾನು ತೆಗಿಯೋಂಗಾಯ್ತು ಅಷ್ಟೇ.
ಇನ್ನೇನು ಮತ್ತೆ? ಹಾಂ, ಇನ್ನೇನು ಇನ್ನೊಂದು ಐದು ನಿಮಿಷದಲ್ಲಿ ಹಾಂ ಟಮಟೆ ಸೌಂಡು ಬರುತ್ತೆ. ಅವನು ಗಟಕ್ಕಂತ ಮೇಲಕ್ಕೆ ಅವನ ಉಸಿರು ಹೋಗುತ್ತೆ. ಹಾಂ, ಅವನೇನು ನನ್ನ ದೆವ್ವಾಗಿ ಬಂದು ಹಿಡ್ಕೊಳ್ಳೋದು ಅಷ್ಟರಲ್ಲೇ ಇರಲಿ. ಹಾಂ, ದೆವ್ವ ಅಂತೆ ಭೂತ ಅಂತೆ ಯಾವುದಕ್ಕೂ ಹೋಗಿ ಕೊಳ್ಳೇಗಾಲದಲ್ಲಿ ಮಾಟ ಮಂತ್ರ ಮಾಡಿಸ್ಬಿಟ್ಟು ಬತ್ತೀನಿ. ಅವನಿಗೂ ನಾಲ್ಕು ದಿಗ್ಬಂಧನ ಹಾಕಿಸ್ಬಿಟ್ಟು ಬತ್ತೀನಿ. ಏನು ಅನ್ಕೊಂಡಿದ್ದಾನೆ ಅವನು ನನ್ನನ್ನು ಅಷ್ಟು ಸುಲಭವಾಗಿ? ಈ ಮುರುಳಿನ ಈ ಮುರುಳಿನ ಎದ್ರಾಕೊಳ್ಳೋಕ್ಕೆ ಇನ್ನೆರಡು ಜನ ಎತ್ತು ಬರ್ಬೇಕಾಯ್ತೈತೆ. ಹಾಂ, ಗೊತ್ತಾ ನಾನು ಯಾರು ಅಂತ? ಇವಾಗ ಗೊತ್ತಿರುತ್ತೆ ಬಿಡು ಅವನಿಗೆ. ಅವನ ಆತ್ಮ ಇನ್ನೇನು ಈಚೆಗೆ ಬಂದು ಎಲ್ಲ ನನ್ನ ಮಾತು ಕೇಳಿಸ್ಕೊತಿರ್ತದೆ ಅಂತೆ. ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಇವತ್ತು ಸಂಜೆನೆ ಹೋಗ್ಬಿಟ್ಟು ಹಾಂ ಮಾಟ ಮಾತ್ರ ಮಾಡಿಸ್ಬಿಟ್ಟು ಅವನನ್ನು ಎಲ್ಲಿ ಬಾಟ್ಲಲ್ಲಿ ಗಟ್ಟಾಕಿಸ್ಬಿಟ್ಟು ತೂದು ಎಸ್ಬಿಟ್ಟು ಬರ್ತೀನಿ. ನಾನು ಇಂಥದ್ದೆಷ್ಟು ಮಾಡಿಲ್ಲ ನಿಮಗೆಲ್ಲ. ಹಾಂ, ಇದೆಲ್ಲ ಆಗಬೇಕಾಗಿದ್ದೆ. ಮೊದಲು ನೀನೇ ಆಗಿ ನೀನೇ ಅರ್ಥ ಮಾಡಿಕೊಂಡು ಇನ್ನೊಂದೆರಡು ಸಲ ನಿನ್ನನ್ನು ಪಡೆಯೋದಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ನಿನ್ನ ಮನೆ ಕಿತ್ಕೋತೀನಿ, ಇರೋಕ್ಕೆ ನೆಲೆ ಇಲ್ದಿರೋ ಥರ ಮಾಡ್ತೀನಿ. ಆವಾಗ ಈ ಮುದುಕಿ ಅವಳಿದ್ದಾಳಲ್ಲ ಅವರಮ್ಮ, ಅವರೇ ನನ್ನನ್ನು ನೋಡಿ ನೀನೇ ಮದುವೆ ಆಗಪ್ಪ, ಇನ್ನೇನು ಮಾಡೋಕ್ಕಾಗತ್ತೆ ಅನ್ನೋ ಥರ ಮಾಡೇ ಮಾಡ್ತೀನಿ ಕಣೆ ಚಿತ್ರಲೇಖ.
ಡಾಕ್ಟ್ರಪ್ಪ ಬಂದ ನನ್ನ ಮೊಮ್ಮಗ ಹೆಂಗವನೆ, ಆರಾಮಾಗಿದ್ದಾನ? ಏನು ಏನು ಹೇಳಿ ಡಾಕ್ಟ್ರೆ? ಇವಾಗ ಆಪರೇಷನ್ ಮಾಡಿದ್ರಲ್ಲ, ಏನಾಯ್ತು ಏನಾಯ್ತು ಡಾಕ್ಟ್ರೆ? ಹೌದಪ್ಪ ಹೌದು, ನನ್ನ ಮಗ ಹೆಂಗಿದ್ದಾನೆ ಹೆಂಗಿದ್ದಾನೆ, ಮಾತಾಡ್ತಿದ್ದಾನ, ಏನಾದ್ರೂ ಹೇಳ್ತಿದ್ದಾನ, ಏನಂತ ಹೇಳಿ ಡಾಕ್ಟ್ರೆ? ಈ ಅಮ್ಮನ್ ಜೀವ ತಡ್ಕೊಳಕ್ಕಾಗಲ್ತು. ಡಾಕ್ಟರ್ ಪ್ಲೀಸ್ ಏನಾದರೂ ಮಾತಾಡಿ. ಹಾಂ, ನಮಗಂತೂ ತುಂಬ ಭಾಳ ಟೆನ್ಷನ್ ಆಗೈತೆ, ಏನಾದರೂ ಹೇಳಿ ಡಾಕ್ಟ್ರೆ. ನಿಮಗೆ ದುಡ್ಡು ಎಷ್ಟಾದ್ರೂ ಪರವಾಗಿಲ್ಲ, ನಾನು ಬೇಕಾದರೆ ನಮ್ಮ ಅಜ್ಜಿಗೆ ಒಂದು ಫೋನ್ ಮಾಡ್ಬಿಟ್ಟು ಬರ್ತೀನಿ, ಅವ್ರು ಬಂದೇ ಬರ್ತಾರೆ. ನನ್ನ ಹಣದ ವ್ಯವಸ್ಥೆ ಎಲ್ಲ ಬೇಕಾದರೆ ಮಾಡ್ತೀನಿ. ನನ್ನ ಜೀವನ್ ನನ್ನ ಜೀವನ್ ಜೀವ ಬೇಕು, ದಯಮಾಡಿ ಏನಾದರೂ ಹೇಳಿ ಡಾಕ್ಟ್ರೆ.
ಅಯ್ಯೋ, ಸಮಾಧಾನ ಮಾಡ್ಕೊಳ್ಳಿ ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ಅಂಥದ್ದೇನೂ ಆಗಿಲ್ಲ. ಹಾಂ, ದೇವರು ಕಣ್ಬಿಟ್ಟ ಅನ್ಸುತ್ತೆ. ನನಗೆ ತುಂಬ ಭಯ ಆಗೋಗಿತ್ತು ಆಪ್ರೇಷನ್ ಮಾಡಿದ್ಮೇಲೂ ಯಾಕೆ ಈ ಥರ ಆಗಿದೆ ಅಂತ. ಆದರೆ ಮತ್ತೆ ದೇವರು ಅದೇನೋ ಚಮತ್ಕಾರ ಕೊಟ್ಟು ಖಂಡಿತವಾಗ್ಲೂ ಆ ಹುಡುಗನ ಪ್ರಾಣ ಮತ್ತೆ ವಾಪಸ್ ಬಂದಿದೆ ಅಂತ ಅನಿಸ್ತಿದೆ. ಅವನಿಗೇನೂ ಆಗಿಲ್ಲ, ಆರಾಮಾಗಿದ್ದಾನೆ. ಅಮ್ಮ ಚಿತ್ರಲೇಖ ಅಂತ ಕನ್ಮರಿಸ್ತಾ ಇದ್ದಾನೆ. ಇನ್ನೊಂದು ಎರಡು ಅವರು ಬೇರೆ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ. ಆವಾಗ ಬೇಕಾದರೆ ಅವನಿಗೆ ಯಾವುದೇ ರೀತಿ ತೊಂದರೆ ಕೊಡ್ದಾನೆ ಆರಾಮಾಗಿ ನೋಡಿ. ಹ್ಞೂ, ಮಾತಾಡ್ಸಿದ್ರೆ ಸ್ವಲ್ಪ ಮಾತಾಡಿಸಿ, ಜಾಸ್ತಿ ಡಿಸ್ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ ಆಯಿತಾ? ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ಅವರು ಅವನೊಂದು ಸ್ವಲ್ಪ ಅಲ್ಲಿ ಗ್ಲುಕೋಸ್ ಹಾಕಿದ್ದೀವಿ, ಅದೆಲ್ಲ ಮುಗಿಲಿ, ಬೇರೆ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ಸರಿನಾ?
ಹೌದಾ ಡಾಕ್ಟ್ರಪ್ಪ, ನನ್ನ ಮೊಮ್ಮಗ ಮಾತಾಡ್ತಿದ್ದಾನ? ಅಯ್ಯೋ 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 ಅಯ್ಯೋ, ನಿಮ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಡಾಕ್ಟ್ರಪ್ಪ, ನಿಮ್ಮಿಂದ ಭಾಳ ಉಪಕಾರ ಆಗಿದೆ. ಹೌದು ಡಾಕ್ಟ್ರೆ, ತುಂಬ thanks, ತುಂಬ thanks ಡಾಕ್ಟ್ರೆ. ಡಾಕ್ಟ್ರಪ್ಪ, ನನ್ನ ಮಗುನ ಈ ಎರಡು ಗಂಟೆ ಬಿಟ್ಟು ನೋಡ್ಬೋದಾ?
ಹೌದಮ್ಮ ಹೌದು, ನೀವೇನು ಹೆದರ್ಕೋಬೇಡಿ. ಹಾಂ, ತಾಯಿ ಕೂಗು ಮಗನ ಕೇಳಿಸಿದೆ ಅನ್ಸುತ್ತೆ, ನೀವೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಳಾದವನು ಹ್ಞೂ ನೆಗೆದ್ಬಿದ್ದು ಸಾಯೋ ಅಂದರೆ ಇಲ್ಲ, ನಾನು ಬದುಕ್ತೀನಿ, ಬದುಕಿ ನಿನ್ನ ಹತ್ರ ಇನ್ನೂ ನೋವು ತಿಂತೀನಿ ಅಂತ ಎದ್ದು ಬಂದಿದ್ದಾನೆ ಏನೋ. ಮಾಡ್ತೀನಿ ಮುಂದಕ್ಕೆ ಏನು ಮಾಡಬೇಕು ಅಂತ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ಶೇರ್ ಮಾಡಿ.